ಇದಕ್ಕಂತಾರ ಮರ್ಯಾದೆ ಅಂತೇಳಿ. ಅಲ್ಲ ನೋಡ್ರಿ, ಇಲ್ಲಿ ಮಠ ಬಂದು ಕಾರ್ಡ್ ಕೊಟ್ಟು ಎಷ್ಟು ಚಂದ ಹೇಳಿ ಹೊಂಟಿರಿ. ಎಲ್ಲರೂ ಈ ಸೌಜನ್ಯತೆ ಇಟ್ಕೊಂಡಿರಲ್ ಬಿಡ್ರಿ, ಸುಳ್ಳು ಅನ್ಬಾರ್ದು ಮತ್ತೆ.
ಅಲ್ಲ ಹೌದು ಮತ್ತೆ
ಒಂದೇ ಛತ್ರದಾಗ ನಿಮ್ಮ ಮಗಂದು ನಮ್ದು ಮದುವೆ ಇರೋದಲ್ಲಿ ನಮ್ಮ ಮಗಳದು, ಹೌದಾ? ಇಷ್ಟು ಮದುವೆ ಇದ್ರು ನೀವು ಬಂದು ಪಾಪ ಛತ್ರದಾಗ ಅಲ್ಲೇ ಕ ಅದು ಬೇರೆ ಮಾತು, ಇದು ಕಾರ್ಡ್ ಕೊಟ್ಟು ಕರಿಬೇಕಾದ ನಮ್ಮ ಸಂಪ್ರದಾಯ, ಕರಿಬೇಕು ಅಂತ ಕರಿತಾ ಇದ್ದೀರಲ್ಲ. ಹ್ಞೂ
ಅಯ್ಯೋ ಅದಕ್ಕೆ ಮಾತ್ರಾಗೇನು ವಿಶೇಷ ಐತಿ ಅಲ್ಲ ಮತ್ತೆ. ಹೌದು, ಕೊಡ್ಬೇಕಾದ ಸಂಪ್ರದಾಯನೇ ಅದು, ಕೊಟ್ಟಾರ. ಅಯ್ಯೋ ದೇವ್ರೆ. ಇದು ಅಂದಂಗ ನಾವು ಬರ್ಬೇಕಂತ ಮಾಡಿದ್ವಿ ನಿಮ್ಮ ಮನೆಗೆ, ಅಷ್ಟೊತ್ತಿಗೆ ನೀವೇ ಬಂದ್ಬಿಟ್ರಿ. ನಾವು ಫಸ್ಟ್ ದೂರದಾಗಿರೋ ಎಲ್ಲ ಕೊಟ್ಟು ಮುಗಿಸ್ಕೊಂಬಿಡೋಣ, ಆಮೇಲೆ ಸನೆಪಿದ್ದಿದ್ದು ಕೊಡೋಣ ಅನ್ನೋ ಒಂದು ಅಂದಾಜ್ನಾಗ ಇದ್ವಿ. ಇಲ್ಲ, ನಾವೇನ್ ಮಾಡತ್ತೀವಿ ಅಂದ್ರೆ ದೂರ ಇದ್ದವ್ರಿಗೆ ಆಮೇಲೆ ಕೊಡೋದು, ಸನೆಪಿದ್ದವ್ರಿಗೆ ದೌಡ್ ಕೊಡೋದು ಅಂತ ಒಂದ್ ಐದಾರು ದಿನದೊಳಗೆ ಮುಗಿಸ್ಕೊಂಡ್ಬಿಡ್ಬೇಕು, ಒಂದ್ ಐದ್ ದಿನ ಅಷ್ಟೇ ಮುಗಿಸ್ಕೊಂಡ್ಬಿಡ್ಬೇಕು ಅನ್ನೋ ಲೆಕ್ಕಕ್ಕದೀವಿ. ಈಗ ದೂರದಾಗಿದ್ದವ್ರಿಗೆ ಕೊಟ್ಬಿಟ್ವಿ ದೌಡ್ ಅಂದ್ರೆ ಮರ್ತ್ ಬಿಡ್ತಾರೆ. ಮರ್ತ ಅಂತಂದ್ರೆ ಹಂಗಲ್ಲ, ಅಂದ್ರೆ ಬೇಡ ಅವರಿಗೆಲ್ಲ ಸ್ವಲ್ಪ ನಿಧಾನಾಗಿ ಇಲ್ಲೆಲ್ಲ ಮುಗಿಸ್ಕೊಂಡು ಹೋಗಿ ಕುಂತು ಮಾತಾಡಿ ಚಂದಾಗಿ ಕೊಟ್ಟು ಬರೋಣ, ಉಳ್ದವರಿಗೆ ಫೋನ್ನಾಗ ಹೇಳೋಣ ಅನ್ನೋ ಒಂದು ಲೆಕ್ಕಕ್ಕಷ್ಟೇ.
ಹಾಂ ಹಾಂ ಅದು ಸರಿ, ಅದು ಸರಿ ಬಿಡ. ಅಲ್ಲ ಆದರೂ ದೌಡ್ ಕೊಟ್ರೇನೋ ಲೇಟಾಗಿ ಕೊಟ್ರೇನೋ ಬರ್ಬೇಕನ್ನೋ ಮನಸ್ಸಿದ್ರೆ ಹೆಂಗಾದ್ರೂ ಮಂದೆ ಬರ್ತಾರೆ.
ಹ್ಮ್ ಅದೊಂದು ಕರೆ ಹೌದು.
ಪಾಟೀಲ್ ಅಣ್ಣಾರ ಆರಾಮದಿರಲ್ರಿ?
ಓ ಆರಾಮದೀನಿ ನೋಡ್ರಪ್ಪ, ಮಗ ಎಲ್ಲ ಜವಾಬ್ದಾರಿ ತಗೊಂಡಾನ, ಹಂಗಾಗಿ ನನಗೆ ಯಾವುದೂ ತ್ರಾಸಿಲ್ಲ, ಆರಾಮದೀನಿ.
ಮತ್ತೆ ಚಿಂತೆ ಬಿಡ್ತಲ್ಲ ನಮ್ಮದು ಇನ್ನೊಂದು ಸ್ವಲ್ಪ ದಿನ ನಾವು ಮಕ್ಕಳಿಗೆಲ್ಲ ಜವಾಬ್ದಾರಿ ಕೊಟ್ಟು ನಾನು ನಿಶ್ಚಿಂತೆ ಆಗ್ಬಿಡ್ತೇನೆ ರೀಪ.
ಅಂದಂಗ ಈ ಹುಡುಗಿ ಯಾರು ನೋಡೇ ಇಲ್ಲಲ್ಲ.
ಯಾರು? ಓ, ಈಕಿ ನನ್ನ ಸೊಸಿ, ಈಕಿ ನನ್ನ ಸೊಸಿ ರೀ. ಹ್ಞೂ ನಿಮ್ಗೆ ಗೊತ್ತ ನಿಮ್ಮ ಲಕ್ಷ್ಮಿ ಅದಾಳಲ್ಲ, ಆ ಅವರಪ್ಪ ಅವರಪ್ಪನ ತಂಗಿ ಮಗಳು. ದೂರ ಬರ ಇಲ್ರಿ, ಭಾಳ ಸಮೀಪ.
ಏನ ತಂಗಿ ಮಗಳ? ಒಬ್ಬ ಒಬ್ಬಕಿನ ಮತ್ತೆ ಎಷ್ಟು ಜನ ಅವ ನೀವು?
ಏ ಈಕೆ ಒಬ್ಬೇಕಿರಿ. ಹಾಂ, ಗಂಡ್ಮಕ್ಳು ಹೆಣ್ಮಕ್ಳು ಯಾರು ಇಲ್ಲ, ಈಕೆ ಒಬ್ಬಾಕೆ ಮಗಳು.
ಹೌದಾ? ಈಗ ಯಾವ ಊರಾಗಿರೋದೀಗ?
ಅಯ್ಯೋ, ಅವ್ರ ಅವರು ಅಲ್ಲಿ ಧಾರವಾಡ ಕಡೆ ಅದಾರ. ಹ್ಞೂ ಅವ್ರಿಗೆ ಅವ್ರ ಜೀವನ ನಡೆಸೋದೇ ಕಷ್ಟ. ಇನ್ನು ಈಕೆಲ್ಲ ಅಲ್ಲಿರ್ತಾಳ, ಈಕಿಲ್ ನಮ್ಮ ಶಲುಡ್ಯಾಗಿರೋದು. ಅದು ಏನಾಗ್ಬಿಡ್ತು ಅಂದ್ರೆ ಬೆಂಗಳೂರಾಗ ನನ್ನ ಮಗ ಕೆಲ್ಸಕ್ಕಿದ್ದ, ಅಲ್ಲೇ ಈಕಿನೂ ಏನೋ ಇದ್ಲಂತೆ. ಈಕಿ ನೋಡಿ ಇಷ್ಟಪಟ್ಟು ಮತ್ತು ಇಬ್ರದ್ದು ಒಂಥರ ಪ್ರೇಮ ವಿವಾಹ ಆಗಿದ್ದು. ಹ್ಞೂ, ಲವ್ ಮ್ಯಾರೇಜ್. ಹ್ಞೂ ನಮಗೂ ಇಷ್ಟ ಇದ್ದಿದ್ದಿಲ್ಲ, ಮತ್ತು ಏನು ಮಾಡ್ತೀರಿ, ಮಗನ ಸಲ ಒಪ್ಕೊಂಡು ನಾನು ಮದುವೆ ಮಾಡಿಕೊಟ್ಟೆ. ಹಾಂ, ಮದುವೆ ಮಾಡಿ ಎಲ್ಲ ಆತು. ಒಂದು ರೂಪಾಯಿ ಅವ್ರ ಮನೆಯಿಂದ ನಾ ಇಸ್ಕೊಂಡೇ ಇಲ್ಲ, ಯಾಕಂದ್ರೆ ಕೊಡಕ್ಕೆ ಇರ್ಬೇಕಲ್ಲ. ಆಮೇಲೆ ನಮಗೆ ಕೇಳುವಂಥದ್ದು ದೇವ್ರ ಇಟ್ಟಿಲ್ ಬಿಡ್ರಿ, ಎಲ್ಲ ನಮ್ಗೆ ದೇವ್ರು ಕೊಟ್ಟೆ ಅದನ್ನ. ಹಂಗಾಗಿ ನಾವು ಯಾವುದು ಇದು ಮಾಡೋಕೆ ಹೋಗಲಿಲ್ಲ. ಈಗ ಹೇಳ್ಬೇಕು ಅಂತಂದ್ರೆ ಏನಿಲ್ರಿ ಅವ್ರದ್ದು, ಏನಿಲ್ಲ, ಬಾಡಿಗೆ ಮನ್ಯಾಗ ಅದಾರಲ್ಲೇ ಹಂಗೆ ಧಾರವಾಡದಾಗ ಅವರು ಒಬ್ಬಾಕೆ. ಏನು ಇಲ್ಲ ನೋಡ್ರಿ, ಎಲ್ಲ ಈಗ ಈಗ ಹಿಂಗೆ ಕಾಣಕತ್ತಾಳ, ಕೊಳ್ಳಾಗ ಹಾಕೊಂಡು ಕೈಯಾಗ ಹಾಕೊಂಡು ಇಷ್ಟೆಲ್ಲ ಭರ್ಜರಿಯಾಗಿ ಎಲ್ಲ ನನ್ನ ಮನೆಗೆ ಬಂದ್ಮೇಲೆ ಕಂಡಿರೋದಕ್ಕೆ. ಹ್ಞೂ ಏನೇನೇನೇನೇನೇನು ಇಲ್ಲ ನೋಡ್ರಿ ಅವ್ರದ್ದು ಅಂತೇಳಿ ನೋಡಿದ್ರೆ ನಾವು ಈ ಸಂಬಂಧ ನಮ್ಮಲ್ಲೇ ಸುತ್ತಿ ಸುತ್ತಿ ಹಳೇ ಸಂಬಂಧ ಆಗ್ಬಿಡ್ತಿದೆ.
ಅಂದ್ರೆ ನೀವು ಅವ್ರ ಮನಿ ಆಲ್ರೆಡಿ ಸಂಬಂಧ ಬೆಳೆಸಿ ಭಾಳ ದಿನ ಆಗೈತಿ, ನಿಮ್ಮ ಮಗಗೆ ಈಗ ಅವ್ರ ಮನಿ ಹುಡುಗಿ ತಗೊಂಡಿದ್ದ? ಹ್ಮ್ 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 ಈ ವಿಚಾರ ನನಗೆ ಗೊತ್ತೇ ಇರಲಿಲ್ಲ. ನಾನ್ ಬರೀ ಆ ಪಾರ್ವತಿನ ನಿಮ್ಮ ಅರವಿಂದ್ ಕೊಟ್ಟಾರಲ್ಲ ಅಷ್ಟೇ ಅಂತ ತಿಳ್ಕೊಂಡ್ಬಿಟ್ಟಿದ್ದೆ. ಸೊ ನನಗೆ ಇದು ಗೊತ್ತೇ ಇಲ್ಲ ನೋಡ್ರಿ. ಒಟ್ಟು ನಿಮ್ಮ ಮಗ್ಗ ಅವ್ರ ತಂಗಿ ಮಗಳನ್ನ, ಅದು ಏನೋ ತಂಗಿ ಮಗಳನ್ನ ತಗೊಂಡಿರಲ್ಲ. ಹ್ಮ್ ಒಬ್ಬಕ್ಕೆ ಮಗಳ, ಮತ್ತೆ ಅಣ್ಣ ತಮ್ಮ ಯಾರೂ ಇಲ್ಲನ.
ಅಯ್ಯ ಅಣ್ಣ ತಮ್ಮ ಆಗಕ್ಕೆ ಎಲ್ಲ ರೀ. ಆ ಈಕಿನ ಹೋಟೆಲಿದ್ದಾಗ ಏನೋ ಇವ್ರಪ್ಪ ಬಿಟ್ಟು ಓಡೋಗ್ಯಾನಂತೆ. ಏನು ಇವ್ರ ಕಾಟ ತಡಿಲಾರ್ದ ಓಡೋದ್ರೆ ಇವ್ರ ಕಾಂದಾನಿ ನೋಡಿ ಓಡೋದ್ರೆ ಯಾರಿಗೆ ಗೊತ್ತು. ಒಟ್ಟು ಏನ ಪುಣ್ಯಾತ್ಗಿತ್ತಿ ಮಗಳು ಒಬ್ಬೇಕಿನ್ನೇ ಹೊಡೆದು ಕುಂತಾಳ. ಹ್ಞೂ ಅಲ್ಲ ಮತ್ತೆ ಓಡೋದ್ನಲ್ಲ ಗಂಡ, ಹೌದಿಲ್ಲ? ಹ್ಞೂ ಭಾಳ ಕಷ್ಟದಾಗ ಜೀವನ ತೆಗ್ದೇನಿ ಅಂತಾಳಪ್ಪ. ಏನ ಕಂಡೋರು ಯಾರು ಒಟ್ಟು ಆವಾಗಿಂದ ಈಕೆ ಒಬ್ಬಕ್ಕೆ ಮಗಳು, ಆಕೆ ಒಬ್ಬಕ್ಕೆ, ಇಬ್ಬರೇ ಗಂಡ ದಿಕ್ಕಿಲ್ಲ ಸಂಸಾರ.
ಅಕ್ಕ ಅದು ಹಂಗಲ್ಲ, ಅದು ಅವ್ರ ಅಪ್ಪಾಜಿ ಇಲ್ಲದಕ್ಕೆ ಪಾಪ ತಾಯಿ ಮಗಳು ಇಬ್ಬರೇ ಭಾಳ ಕಷ್ಟಪಟ್ಟು ಜೀವನ ನಡೆಸ್ಯಾರ. ಹೋಗ್ಲಿ ಬಿಡ್ರಿ. ಈಗಂತೂ ನಮ್ಮ ಮನಿ ಮಗಳಿದ್ದಂಗ ಭಾಳ ಒಳ್ಳೆ ಹುಡುಗಿ ಅಂದ್ರೆ ಭಾಳ ಒಳ್ಳೆ ಹುಡುಗಿ. ಯಾರಿಗೂ ಒಂದ್ ಅಕ್ಷರ ಮಾತಾಡಲ್ಲ, ಏನಿಲ್ಲ. ಇಷ್ಟು ಸಂಪನ್ನದಾಳ ಅಂದ್ರೆ ಹೊಂದ್ಕೊಂಡ ಕಳ ಒಂದು ಮನಿನ ಹೆಂಗ್ ನಡೆಸ್ಬೇಕು, ನಿಭಾಯಿಸ್ಕೊಂಡು ಹೋಗ್ಬೇಕು ಅನ್ನೋದು ನಿಜವಾಗ್ಲೂ ನೋಡ್ ಕಲಿಬೇಕು. ಬಹಳ ಒಳ್ಳೆ ಹುಡುಗಿ. ಆ ಹೌದಾ, ನಂಗೆ ಒಂದ್ ಗಂಡು ಒಂದ್ ಹೆಣ್ಣು ಎರಡು ಮಕ್ಳದಾವು. ಹ್ಮ್ ಇವತ್ ಬಂದಾರ ಬೆಳಗ್ಗೆ, ಈಗ ಹೊಕ್ಕಾರ ಈಗ ಸಂಜಿಕ್. ಅಂದ್ರೆ ಒಂದ್ ಸ್ವಲ್ಪ ಅದು ಇಲ್ಲೇನ ಕೆಲಸ ಇತ್ತು ಅಂತೇಳಿ ಗಂಡ ಹೆಂಡತಿ ಇಬ್ರು ಬಂದಿದ್ರು. ಇವತ್ ಸಂಜಿಕ್ ಹೊಕ್ಕಾರ ಈಗ. ಹ್ಮ್ ಹೋಗಿ ಒಮ್ಮೆ ಮದ್ವಿಗೆ ಒಂದು ಎರಡು ದಿನ ಮುಂಚೆ ಆಮೇಲೆ ಬರ್ತಾರಂತೆ. ಈಗ ಊರ್ಗ್ ಹೋಗೋರು. ಮಗನೂ ಅದಾನ, ಅವನಿಲ್ಲ ಹೊರಗೆ ಹೋಗ್ಯಾನ. ಹ್ಮ್
ಅಲ್ಲ ಪಟೀಲ, ಆಕೆ ಏನು ಮನೆ ನಡ್ಸ್ಕೊಂಡೋಕಳ, ಇಡೀ ಮನಿ ಎಲ್ಲ ನಡ್ಸ್ಕೊಂಡು ಹೋದಕ್ಕೆ ನಾನು ಹೌದನ್ನಂಗೆ ಆಸ್ತಿ ಅಡುವೆ ಎಲ್ಲ ಮಾಡಿಟ್ಟೇನಿ. ಮತ್ತೆ ಬಂಗಾರದಂಥ ಮಗನ ಕೈಯಾಗ ಕೊಟ್ಟೇನಿ. ಮ ಮಕ್ಕಳು ಹೆತ್ತಾಳ, ಆಮೇಲೆ ಆಸ್ತಿ ಅಡುಗೆ ಏನು ಚಿಂತಿಲ್ಲ, ಬೇಕಾದಷ್ಟು ಆಸ್ತಿ ಅಡುವೆಲ್ಲ ಮಾಡಿ ಇಟ್ಟೇನಿ. ಅಲ್ಲ ಆರಾಮಾಗಿ ಅದಾಳಪ್ಪ, ಮನೆ ನಡ್ಸ್ಕೊಂಡು ಹೋಗಕ್ಕೆ ಏನೈತಿ, ಕಷ್ಟಪಟ್ಟು ಏನು ಹೊರಗೆ ಹೋಗಿ ದುಡಿಬೇಕನ್ನಂಗಿಲ್ಲ ಏನಿಲ್ಲ. ಆಳು ಕಾಳು ಬರ್ತಾರೆ, ಆಮೇಲೆ ಮನೆ ದೊಡ್ಡ ಮಂತ್ಯಾನ ನಮ್ಮ ಮಂತ್ಯಾನಕ್ಕೆ ಸೊಸಿ ಆಗ್ಬೇಕಾದ್ರೆ ಪುಣ್ಯನ ಮಾಡ್ಯಾಳಕ್ಕೆ. ಹ್ಞೂ ಹ್ಞೂ ಹೌದಿಲ್ರಿ? ಏ ಆಮೇಲೆ ಇನ್ನೊಂದು ಏನಂತಂದರೆ ಇದು ಏನದು, ನಾನು ಸಾಧಾರಣ ಅಲ್ಲ ಶೆಲುಡಿ ಒಳಗೆ ಒಂದು ಹತ್ತು ಎಷ್ಟೋ ಇದಕ್ಕೆ ನ್ಯಾಯ ಹೇಳೇನಿ ನನಗೆ ಗೊತ್ತನ್ರಿ. ಅಲ್ಲಿ ಆಜು ಬಾಜು ಸಣ್ಣ ಪುಟ್ಟ ಎಷ್ಟು ತೊಂದರೆಗಳಾದರೂ ನೋಡಿ ನಿಭಾಯಿಸಿ ಅದನ್ನು ಆದಷ್ಟು ಪರಿಹರ್ಸಕ್ಕೆ ಹೋಕ್ಕೇನಿ. ನಮ್ಮ ತಮ್ಮ ಪಾಪ ಅದೆಲ್ಲ ಗೊತ್ತಾಗಲ್ಲ ಅವಂಗ, ಅವನಂಗೆ ಮಾತಾಡೋದಂಗೆ ಏನೋ ಆಕಿನೇ ಮಾಡಿದ್ಲ ಅಂತ ತಿಳ್ಕೊಬೇಕು ನೀವು ಪಾಪ.
ಅಲ್ಲ, ಆದರೂ ಗಂಡನ ಮನೆ ಒಳಗೆ ಇಷ್ಟೊಂದು ಒಳ್ಳೆ ಮಾತು ಇಟ್ಕೊಂಡಾಳಲ್ಲ, ಭಾಳ ಖುಷಿ ಆತಪ್ಪ. ನೀವಿರೋದು ಸ್ವಂತ ಮನೆಯಾ ಅಲ್ಲೇ?
ಇವ್ರಿಗೆ ಯಾಕೆ ಬೇಕಿದೆಲ್ಲ?
ಇಲ್ಲ, ಬಾಡಿಗೆ ಮನೆ ಇದ್ದಿದ್ದು.
ಅಲ್ಲ, ನಿಮ್ಮ ಅಪ್ಪನ ಮೇಲೆ ನಿಂಗೆ ಭಾಳ ಸಿಟ್ಟೇನ ಅಲ್ಲ, ನಿಮ್ಮನ್ನ ನಿನ್ನ ತಾಯಿನ ಬಿಟ್ಟು ಹೋದ್ರಲ್ಲ ಅಂತೇಳಿ.
ಅಯ್ಯೋ ಅದೆಲ್ಲ ನಿಂಗೆ ಯಾಕಪ್ಪ ಬಿಡು ಹೋಗ್ಲಿ. ಅವ್ರ ಮನೆ ಪುರಾಣ ಒಂದು ಅಗಲಿ ಒಂದು ರಾತ್ರಿ ಕುಂತು ಕೇಳಿದ್ರು ಮುಗಿಯಲ್ಲ. ಹಾಂ ಗೊತ್ತನ? ಆರಾಮ್ ಪಾಪ ಬಂದಿರಿ, ನೆಮ್ಮದಿಯಾಗಿ ಕುಂತು ಕಾಡು ಪಾಡು ಕೊಟ್ಟು ಊಟ ಗೀಟ ಮಾಡ್ಕೊಂಡು ಹೋಗ್ರಿ. ಅಯ್ಯೋ ಇವ್ರ ಮನೆ ಉಸಾಬ್ರಿಗೆ ಏನಾರು ತಲೆ ಹಾಕಿದ್ರೆ ಮುಗಿದೋದ್ ಕತಿ.
ಅಲ್ಲ, ಅದ್ರಾಗೇನೈತಡ್ರಿ ಕೇಳೋಣ.
ಹ್ಞೂ ಸಿಟ್ಟು ಭಾಳ ಐತಿ. ನಮ್ಮ ತಾಯಿನ ನನ್ನ ಆ ರೀತಿ ಬಿಟ್ಟು ಹೋದ್ರಲ್ಲ, ಭಾಳ ಒಂಥರ ಮನ್ಸಿಗೆ ನೋವಾತು. ಎಷ್ಟು ಕಷ್ಟ ಅನುಭವಿಸಿವಿ ಅಂತಂದರೆ ಅದು ನಮಗೆ ಗೊತ್ತು, ಅವ್ರಿಗೇನು ಬಿಟ್ಟು ಹೋದವರಿಗೆ ಬಿಟ್ಟು ಹೋಗ್ತಾರೆ, ಸಂಕಟ ಅನುಭವಿಸೋರಿಗೆ ಗೊತ್ತು.
ಸರಿ, ನಾವೇನು ಬರ್ತೀವಿ ಏನು, ಇನ್ನು ಭಾಳ ಮನೆಗೆ ಹೋಗ್ಬೇಕು ಕಾರ್ಡ್ ಕೊಡಕ.
ಸರಿ, ಹೋಗ್ಬರ್ರಿ.
ಹೌದು, ಈ ಮದ್ವೆ ಗದ್ಲ ಅಂದ್ರೆ ಇದು ಮುಗಿಯೋ ಮಟನು ಕುಂದ್ರಾಕ್ ಪುರ್ಸತ್ತಿರಂಗಿಲ್ಲ. ಸರಿ, ಹುಷಾರಿ, ಹೋಗ್ಬರ್ರಿ. ಹಾಂ
ಪವಿತ್ರ?
ಎದಕ್ಕೆ ರೀ, ಏನಾರು ಹೇಳ್ಬೇಕಿತ್ತಾ?
ಏನಿಲ್ಲವ, ಅದು ನನಗೆ ಹೆಣ್ಮಕ್ಳು ಇಲ್ಲಲ್ಲ, ನೀನು ನೋಡ್ತಿದ್ದಂಗೆ ಒಂಥರ ನನ್ನ ಮಗಳ ನೋಡ್ದಂಗೆ ಆಗ್ಬಿಡ್ತು ನನಗೆ, ಏನೋ ಬಹಳ ಖುಷಿ ಆಗ್ಬಿಡ್ತವ ಅಷ್ಟೇ, ಮತ್ತೆ ಏನಿಲ್ಲ. ಸರಿ, ನಾನು ಬರ್ತೀವಿ.
ಆಹಾಹಾಹಾ, ಏನು ಪ್ರೀತಿ ಏನ್ ತಾನ ನಿನ್ನ ಮೇಲೆ? ಹಾಂ, ಅಲ್ಲ ಅತ್ತಿಯರ, ಅವ್ರ ಮುಂದೆಲ್ಲ ನೀವು ಯಾಕೆ ನಮ್ಮ ಸಂಬಂಧದ ಬಗ್ಗೆ ಹಾಗೆಲ್ಲ ಮಾತಾಡಿದ್ರಿ? ನಮ್ಮ ಓನ್ ಬಗ್ಗೆ ನಮ್ಮ ಅಪ್ಪ ಬಿಟ್ಟು ಹೋಗಿದ್ದು ಇವೆಲ್ಲ ಹೇಳೋ ಕೆಲಸ ಏನಿತ್ರಿ ಅತ್ತಿಯರ?
ಹೌದಕ್ಕ, ಇದ್ಯಾಕ ನಂಗೆ ಸರಿ ಕಾಣ್ಲಿಲ್ಲ ಬಿಡು.
ಅಯ್ಯ, ಇದ್ದಿದ್ದಂಗೆ ಹೇಳ್ಬೇಕಲ್ಲ, ಅದ್ರಾಗ ಏನೈತಿ? ಆ ಕತೆ ನಿಂದಂದ ತಗ. ಈಗ ಇವತ್ತೆಲ್ಲ ನಾಳೆ ಗೊತ್ತಾಕತಿ. ನಾ ಇವರಪ್ಪದಾನ ದೊಡ್ಡ ಬಿಸ್ನೆಸ್ ಮ್ಯಾನ್, ನಾನು ಸುಳ್ಳು ಹೇಳಕ್ಕಾಕತ್ತೆ ನಾನು? ಇವತ್ತೆಲ್ಲ ನಾಳೆ ಗೊತ್ತಾಗದ, ಅವಾಗ ಅವರು ಯಾಕೆ ಅವಾಗ ಹೇಳೇ ಇಲ್ಲ ನಮಗೆ ಅಂತ ಅನ್ಕೋಬೇಕನು? ಅಯ್ಯೋ ದೇವ್ರೇ, ಇದ್ದಿದ್ದಂಗೆ ಹೇಳ್ಬೇಕಪ್ಪ, ಅದ್ರಾಗ ಏನೈತಿ? ನಂಗೇನ ಒಂಥರ ನಾನೇನು ತಪ್ಪು ಮಾಡಿದೆ ಅಂತ ಅನ್ನಿಸ್ಲಿಲ್ಲಪ್ಪ. ಹೋಗ್ಲಿ ಬಿಡು, ಹೇಳಿದ್ದೆ ಒಂದು ದೊಡ್ಡ ತಪ್ಪಾಗೋತನ. ಯಪ್ಪ, ಕಾಲು ಜಗ್ಗ ನೋವಾಗ್ಯಾವ. ಬಾರ ಒಂಚೂರು ಕಾಲಿಗೆ ಎಣ್ಣೆ ಹಚ್ತಿಕ್ ಬಾ, ಭಾಳ ದಿನ ಆತು ನಿನ್ನ ಕಡೆ ಹಿಂಗೆ ಎಣ್ಣೆ ಹಚ್ಚಿ ತಿಕ್ಕಿಸ್ಕೊಲಾರ್ದ.
ಆಕೇನ್ ತಿಕ್ಕಲ್ಲಕ್ಕ, ಆಕೇನ್ ಕೆಲಸಕ್ಕೆ ಏನಲ್ಲ ನಿನ್ ಸೊಸಿ ಏನ ಎಣ್ಣೆ ತಿಕ್ಬೇಕಂತ ತಿಕ್ಕಿಸ್ಕೊಳಕ್ ಒಂದು ಇದು ಇರ್ಬೇಕು. ಇಷ್ಟೆಲ್ಲ ಅವಮಾನ ಮಾಡಿ ಹೇಳಿ ಕೇಳಿ ಹಿಂಗೆಲ್ಲ ಮಾಡ್ತಾರ ಅನ್ನಕ ಹೇಳಿ ನೋಡೋಣ. ಅಥವಾ ನೀ ಹಿಂಗ್ ಮಾಡೋದು ಇದು ನಿನಗೆ ಚಂದ ಅಂತ ಅನ್ಸ್ಬೋದಪ್ಪ, ಯಾರಿಗೂ ಮತ್ತೇನ್ ಚಂದ ಅಂತ ಏನ್ ಅನ್ಸಂಗಿಲ್ಲ. ಯಾಕೆ ಹಿಂಗ್ ಮಾಡ್ತೀಯ ಏನಕ್ಕ ನೀನು? ಯಾರೇ ಬರ್ಲಕ್ಕ ನಮ್ ತನ ನಾವು ಬಿಟ್ಕೊಡಕ್ ಹೋಗ್ಬಾರ್ದು. ನಮ್ಮ ಫ್ಯಾಮಿಲಿ ಸೀಕ್ರೆಟ್ಸ್ ನ ಹಂಗೆಲ್ಲ ನಾವು ಬಿಟ್ಕೊಡಕ್ ಹೋಗ್ಲೇಬಾರ್ದು ಗೊತ್ತನ? ಇದು ಯಾಕೆ ಹಿಂಗ್ ಮಾಡ್ತೀಯ ಏನ? ನಿನಗಂತೂ ಹೇಳಿ ಹೇಳಿ ಸಾಕಾಗೋಗೈತಿ. ಅರವಿಂದ್ ಎಷ್ಟೋ ಸಲ ಹೇಳೋಣ, ಒಂದು ಆ ಪಾರ್ವತಿ ಮನಿಯವ್ರ ಬಗ್ಗೆ ಒಂಥರ ಮಾತಾಡ್ತಿ, ಇಲ್ಲ ನಿನ್ನ ಮನಿ ಬಗ್ಗೆ ನಿನ್ ಸೊಸಿ ಬಗ್ಗೆನೇ ಒಂಥರ ಮಾತಾಡ್ತಿ. ನಿನಗೆ ನೀ ತಿಳ್ಕೊಂಡಿರ್ಬೋದಕ್ಕ, ನೀ ಹಿಂಗ್ ಹೇಳೋದ್ರಿಂದ ಏನೋ ದೊಡ್ಡ ಮನುಷ್ಯಳಕ್ಕಿ ಅವ್ರ ಇದ್ರಿಗೆಲ್ಲ ನಿನ್ನೇನೋ ಹೊಗಳ್ತಾರ, ಒಂಥರ ಎಷ್ಟು ಒಳ್ಳೆ ಮನುಷ್ಯಳು ಅನ್ಕೊಂತಾರ ಅಂತ ನೀ ತಿಳ್ಕೊಂಡಿರ್ಬೋದು. ಅದೆಲ್ಲ ಸುಳ್ಳು. ಮುಂದೆ ನಿನ್ನಿದ್ರಿಗೆ ಸುಮ್ಮನೆ ಇದ್ರು ಹಿಂದೋಗಿ ಏನ್ ಅನ್ಕೊಂತಾರ ಗೊತ್ತಾ, ಇದೆಂತ ಹೆಣ್ಮಗಳು ನಮ್ಮ ಅವ್ರ ಮನಿ ವಿಚಾರ ಅವ್ರ ಆಕಿನ ಬಿಟ್ಟು ಕೊಡ್ತಾಳ ಅಂತ ಅವ್ರು ನಕ್ಕಿರ್ತಾರ ಗೊತ್ತನ. ನಿಂಗೆ ಇದು ಅರ್ಥ ಆಗಲ್ಲಕ್ಕ. ಥೋ, ಹೆಂಗ್ ಹೇಳದವ ನಾನು, ಏನ್ ಹೇಳಿದ್ರು ನೀನ್ ಅಕ್ಕ ಬಹಳ ಒಂಥರ ನೆಗೆಟಿವ್ ಆಗಿ ವಿಚಾರ ಮಾಡೋದನ್ನ ಸ್ವಲ್ಪ ಕಡಿಮೆ ಮಾಡ್ಕೊ. ಏನ
ಏನಪ್ಪ ಏನು ಮಾಡ್ಬಾರ್ದು ಮಾಡ್ತೇವೆ ಏನೋ ನಾವತ್ತಾಗ, ಒಟ್ಟು ಎಲ್ಲದಕ್ಕೂ ಒಂದು ಏನಾರ ಒಂದು ಅಂತೀರಿ. ತಿಕ್ಲಿಲ್ಲ ಅಂದ್ರೆ ತಿಕ್ಲಿಲ್ಲ ಬಿಡು, ಹೋಲಿ ಹೋತ, ಮತ್ತೇನು ಮಾಡೋಣ. ಇದಕ್ಕೆ ಅಂಕಲ್ ಇವ್ರು ಹಿಂಗೆ ಮಾತಾಡ್ತಾರಂತೇಳಿ ನನಗೆ ನನಗೆ ಅರ್ಧ ಒಂದೊಂದು ಸಲ ಬರೋಕ್ಕೆ ಇಷ್ಟ ಆಗಂಗಿಲ್ಲ. ನಾನು ನನಗೆ ಗೊತ್ತಾಗಲಿಲ್ಲ, ನಾನು ಇಲ್ಲಾಂದ್ರೆ ಹೊರಗೆ ಬರ್ತಿದ್ದಿಲ್ಲ. ಬಂದವ್ರ ಮುಂದೆಲ್ಲ ಹಿಂಗೆ ಮರ್ಯಾದೆ ತೆಗಿತಾರೆ ಇವರು.
ಹೋಗ್ಲಿ ಬಿಡವ, ನೀ ಬೇಜಾರು ಮಾಡ್ಕೋಬೇಡ. ಏನು ಆ ಮರ್ಯಾದೆ ತೆಗಿತಾರ ಅಂತಂದ್ರೆ ಇದು ಹೇಳಿಲ್ಲ ಇವ್ರು, ಅವ್ರ ಮರ್ಯಾದೆ ಅವರೇ ತಗೊಳತ್ತಾರ ಅಂತ ಅವ್ರಿಗೆ ಗೊತ್ತಾಗೋಲ್ದು ಅಂತೇಳಿ. ನೀ ಟೆನ್ಷನ್ ತಗೋಬೇಡ, ಏನು ಆರಾಮಾಗಿರು. ಹ್ಞೂ, ಚಿಂತೆ ಮಾಡಬೇಡ, ನಾವೆಲ್ಲರೂ ಅದೇವಿಲ್ಲ ನಿನ್ನ ಜೋಡಿ. ಹ್ಞೂ
ಹ್ಞೂ, ಅದೇ ಸಮಾಧಾನ. ನಂಗೆ ನಿಜವಾಗ್ಲೂ ಈಗೂ ನೆನೆಸ್ಕೊಂಡ್ರೆ ನನಗೆ ಅಷ್ಟು ಸಿಟ್ಟು ಬರ್ತೈತಿ. ನಮ್ಮನ್ನೆಲ್ಲ ಬಿಟ್ಟು ಹೋಗಿ ಇವತ್ತು ಹಿಂಗೆಲ್ಲ ಅನಿಸ್ಕೊಳಂಗೆ ಮಾಡ್ಬಿಟ್ನಲ್ಲ ನಮ್ಮಪ್ಪ. ಕೈಗೆ ಸಿಕ್ಕರೆ ಥು, ಎಂಥ ಕೆಟ್ಟ ವ್ಯಕ್ತಿ. ನಮ್ಮ ಅವ್ಗೆ ನಂಬಿಸಿ ಮೋಸ ಮಾಡಿ ಮದುವೆ ಮಾಡಿಕೊಂಡು ಈ ಥರ ಬಿಟ್ಟು ಹೋಗೋದಾದ್ರೆ ಯಾಕೆ ಮದುವೆ ಮಾಡ್ಕೋಬೇಕು? ಪಾಟೀಲ್ ಅಂಕಲ್, ನಿಮ್ಮಂಥ ಒಳ್ಳೆ ತಂದೆ ಸಿಗಾಕ ಇವರೆಲ್ಲರೂ ಪುಣ್ಯ ಮಾಡ್ಯಾರ. ನಾನು ಏನು ಕರ್ಮ ಮಾಡಿದ್ನೋ ಅಂತ ಅಪ್ಪ ಸಿಕ್ಬಿಟ್ರು. ಒಂದೊಂದ್ಸಲ ನಂಗೆ ನಮ್ಮ ತಾಯಿ ಮೇಲೆ ಸಿಟ್ಟು ಬರ್ತೈತಿ, ಯಾಕೆ ಓಡೋಗಿ ಮದುವೆ ಮಾಡ್ಕೋಬೇಕಿತ್ತು ಅಂತ ವ್ಯಕ್ತಿನ ಅಂತ. ಆದ್ರೆ ಏನು ಮಾಡೋದು, ಅವ್ರಿಗೂ ಗೊತ್ತಿದ್ದಿಲ್ಲಲ್ಲ ಈ ರೀತಿ ಆಕ್ಕತಿ ಅಂತ. ಅದು ಒಂದೇ ಒಂದು ಕಾರಣಕ್ಕೆ ಎಷ್ಟೋ ಸಲ ನನಗೆ ಬಂದಿರೋ ಸಿಟ್ಟನ್ನ ನಾನೇ ಕಂಟ್ರೋಲ್ ಮಾಡ್ಕೊಂಡು ಸಮಾಧಾನ ಮಾಡ್ಕೊಂಡೀನಿ. ನೆನಪಾದ್ರೆ ಅಷ್ಟು ಸಿಟ್ಟು ಬರ್ತೈತೆ ನನಗೆ.
ಬೇಜಾರ್ ಮಾಡ್ಕೋಬೇಡವ, ಬೇಜಾರ್ ಮಾಡ್ಕೋಬೇಡ. ನಿಮ್ ತಾಯಿನೂ ಅಷ್ಟು ಕಷ್ಟ ಅನುಭವಿಸಿದ್ರು ಯಾವತ್ತು ಯಾವತ್ತೂ ಅವ್ರು ನಿನ್ಗೆ ಅದನ್ನ ಕಷ್ಟ ತೋರಿಸ್ಲಂಗ್ ಬೆಳೆಸಾರಿಲ್ಲ. ಅದಕ್ಕೆ ಖುಷಿ ಪಡ್ಬೇಕು. ಏನು ಅಷ್ಟೆಲ್ಲ ಓದಿಸಿ ಮಾಡಿ ನಿನ್ನೊಂದು ದೊಡ್ಡ ವ್ಯಕ್ತಿ ಮಾಡಿ ಅಷ್ಟು ಒಳ್ಳೆ ಒಂದು ನಿನಗೆ ಕೆಲ್ಸಕ್ಕೆ ಸೇ ಬೆಂಗಳೂರಿಗೆ ಹೋಗಿ ಸೇರ್ಕೊಳ್ಳೋ ಲೆವೆಲಿಗೆ ನಿನ್ಗೆ ಓದಿಸಿದ್ರಲ್ಲ, ಹೌದಿಲ್ಲ? ಅದಕ್ಕೆ ಖುಷಿ ಪಡ.
ಹೌದು, ಅದೇನು ನಿಜ.
ನೀನ ನಿನ್ನ ಬೂಟ್ಲೆ ಹೊಡೆಯೋದಿಲ್ಲ, ಅದಕ್ಕೆ ಮಾಡಾಕತ್ತಿ ನೀನ. ಏನ ಅದಕ್ಕ ಇಲ್ಲ ದಾರ್ಯಾಗ ಇರ್ತಿದ್ದಿ ನೀನು. ನಿನ್ನ ಮೊದ್ಲಿಂದನ ನಾನು ಚಪ್ ಚಪ್ಪಲೆ ಹೊಡ್ಕೋತ ಬಂದಿದ್ದೆ ಅಂದ್ರ ದಾರ್ಯಾಗ ಇರ್ತಿದ್ದಿ ನೀನು. ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ ನೀನು ನಿನ್ನ ನಿನ್ನ ಮತ್ತ ನನ್ನ ಬಾಯಿಗೆ ಬರ್ತಾವ ನಿನ್ಗೆ. ಏನ ನಿನ್ಗೆ ಎಷ್ಟು ಸಲ ಹೇಳ್ಬೇಕು ನಿನಗಂತ ನನ್ಗೆ ಅದ ಅರ್ಥ ಆಗೋಲ್ದು. ಯಾಕೆ ಹಿಂಗ ಮಾಡ್ತೀನಿ ನೀನ? ಯಾರನ್ನ ಕೇಳಿ ಹೋಗಲ್ ಮಾತಾಡಿದೆ ನನ್ನ ಮರ್ಯಾದೆ ತೆಗ್ಯಾಕ? ಆ
ನಾನೇ ನಿಮ್ಮ ಮರ್ಯಾದೆ ತೆಗ್ದನಲ್ಲೇ, ನಿಮ್ಮ ಸಾಬ್ರಿ ಏನು ಬಂದಿಲ್ಲಲ್ಲೇ ಗೊತ್ತನ?
ಬಂದಿಲ್ಲಲ್ಲ, ನೀನ್ ಹೋಗಿ ಮಾತಾಡಿ ನಾ ಹೇಳೇನಂತ ಹೇಳಿಲ್ಲ ನೀನ? ಆ ನೀನು ಹೊಟ್ಟಿಗೆ ಅನ್ನ ತಿಂತೀಯ, ಸಗಣಿ ತಿಂತೀಯ, ಇಲ್ಲಡ ಎರಡ ಬಿದ್ದಾವೀಗ, ಇನ್ನೊಂದ್ ನಾಲ್ಕು ಬಿದ್ವು ಅಂದ್ರ ಮತ್ತೆ ಮ್ಯಾಕ ಹೇಳೋದಲ್ಲ ನೀನ.
ಹೊಡೆದ್ ಸಾಯಿಸ್ರಿ, ಅದೇ ಬೇಕಾಗಿರೋದು ನಿಮಗೆ. ಅಂದ್ರೆ ಚಲೋ ಆಕತಿ ಎಲ್ಲ ತಂಗಿ ಮನೆಗೆ ಇಲ್ಲಿಂದ ಸಾಕ್ ಸಾಕಲ್ಲ. ಈ ವಯಸ್ಸಿಗೆ ಗಂಡನ ಕಡೆ ಹೊಡೆಸ್ಕೋಬೇಕಂದ್ರೆ ಎಂತ ಕರ್ಮ ನಂದು. ನಾವಲ್ಲಪ್ಪ ಯಪ್ಪ, ಎಲ್ಲಾರ ಆಳ್ ಬಾವಿ ನೋಡ್ಕೋತೀನಿ, ನೀವೇ ಆರಾಮಾಗಿರ್ರಿ. ಯಾಕೆ ಬೇಕು ನನಗಿದೆಲ್ಲ? ಸುಮ್ಮನೆ ಆರಾಮಾಗಿ ನಿಮ್ಮ ಗಾಡಿ ನೀವಿರ್ರಿ, ನಾನೇ ಎಲ್ಲಾರ ಹೋಗ್ತೀನಿ.
ಇಲ್ಲೋಡ, ಇಂತ ಮಾತಾಡಕತ್ತಿ ಅಂದ್ರ ಮತ್ತೆ ನನ್ನ ಬಾಯಿಗೆ ಬರ್ತಾವ ನನಗೆ ಹೇಳಾಕತ್ತೀನಿ, ಬಾಯಿ ಮುಚ್ಕೊಂಡಿದ್ರು ಚಲೋ. ಈಗ ನೀನ ಸಾವಿರ ಬಂದಿಲ್ಲ ಅಂತ ಅಲ್ಲಿ ನಾನು ಹೋಗಿ ಮಾತಾಡಿ ಎಲ್ಲ ನಿನ್ ಏನ್ ಮಾಡ್ಬೇಕು ಅಂತ ನಾನು ಅತ್ತಾಗ ನಾಚಿಕ್ ಬರ್ಬೇಕಲೇ ನಿನ್ಗೆ, ಏನ್ ಹೇಳಿ ಅಂತ ನಾನು.
ಹ್ಞೂ, ತಂಗಿ ತಂಗಿ ಅಂತ ನೀವಂತೀರಿ. ತಂಗಿ ನೋಡಿದ್ರೆ ಆಸ್ತಿ ಹೊಡ್ಯಾಕ ಹೊಂಚಕಳಲ್ಲೇ, ಈಗ ಪಾಲ್ ಗಡಿ ಬೇಕಂತ ನೋಡ್ರಿ, ಹ್ಮ್, ಪಾಲ್ ಕೇಳ್ತಾಳಂತ.
ಆಕಿ ಇಷ್ಟು ದಿನ ಈ ಮಾತು ಅಂದಿದ್ದಿಲ್ಲ, ನೀ ಹೋಗಿ ಇವತ್ತು ಬೊಗಳಿಯಲ್ಲ ಲಕ್ಷ ರೂಪಾಯಿ ಹೋತು ಲಕ್ಷ ರೂಪಾಯಿ ಹೋತು ಅಂತೇಳಿ, ಅದಕ್ಕ ಅದಕ್ಕ ಅಂದ್ಲಿ ಮಾತು. ಲೆಕ್ಕದಂತ ನೋಡಿದ್ರೆ ಆಕಿ ಬಂದು ನಮ್ಮ ಅಪ್ಪಂದ್ರಾಗ ನನಗೂ ಒಟ್ಟು ಕೊಡೋಣ ಅಂತ ಕೇಳಿದ್ರೆ ಕೊಡ್ಬೇಕಿತ್ತು ನಾನು, ಗೊತ್ತನ? ಇಷ್ಟು ವರ್ಷದಾಗ ಒಂದು ದಿನ ಆಕಿ ಪಾಪ ಬಾಯ್ಬಿಟ್ಟು ಕೇಳಿಲ್ಲ ಏನು. ನಾನೇ ಹಂಗಾರ ಮದ್ವಿಗಾರ ಒಂದ್ ಒಂದಿಟ್ಟು ಏನೋ ಒಂದ್ ಸಹಾಯ ಆಗ್ತತಲ್ಲ, ಒಂದ್ ಬಂಗಾರ ಏನಾರ ಕೊಡ್ಸೋಣ ಅಂತೇಳಿ ಕೊಡ್ಸಿದ್ದು. ಲೆಕ್ಕದಂತ ನೋಡಿದ್ರೆ ಪಾರ್ವತಿ ಮದ್ವೆಯಾಗ ನಾನು ಏನಾರ ಕೊಡ್ಸ್ಬೇಕಿತ್ತು ಸ್ವಾದ್ರ ಮಾವಾಗಿ. ಅವಾಗೇನು ಬುದ್ಧಿ ಮಂಕ್ ಕೌದಿತ್ತು ಏನೋ, ನಿನ್ನ ಮಾತು ಕೇಳ್ಕೊಂಡು ನಾನು ಮುಂದಕ್ಕೆ ಹೋಗ್ಲಿಲ್ಲ. ಏನ ಈಗ ಇದ್ದೊಬ್ಬ ಮಗನೂ ಶಟದ್ ಹೋಗ್ಯಾನ, ಇರೋದು ಒಂದೇ ಒಂದ್ ಮೊಮ್ಮಗ ಅಷ್ಟೇ. ಏನ ಛೇ, ಅವಾಗೇ ಮಾಡಿದ್ರ ಆಗ ಹೋಗಿರ್ತಿತ್ತ ಏನೋ, ನಾನು ಅವಾಗ ಮಾಡ್ಲಿಲ್ಲ. ಈಗ ಒಂದು ಕೊಟ್ಟಿದ್ ನಿನಗೆ ಸಹಿಸ್ಕೊಳಕ್ ಆಗೋಲ್ತಲ್ಲ, ಇದಕ್ಕೆ ಏನ್ ಹೇಳೋದು ಅಂತೀನಿ ನನ್ನ ಅತ್ತಾಗ. ಇಲ್ಲೋಡ, ನೀನ್ ಹಿಂಗ್ ವಕ್ರ ಬುದ್ಧಿ ಬಿಡು ನೀನ್ ಇದನ್ನ. ಥೂ ನಿನ್ನ ಈಗ ಕೇಳ್ತಾ ಇದ್ದಾಳಲ್ಲ, ಕೊಡಂಗಾರೆ ಕೊಡು, ಏನ ಕೊಡ್ತೀನಿ ಹಂಗಾರೆ. ನಾನು ಮತ್ತೆ ಕೇಳಲ್ಲ ಇಲ್ಲ ನಕ್ಕಾಗಲ್ಲ, ಅರ್ಧ ಪಾಲೇನ ಅದು ಏಟೈತೆ ಅಟ್ರೊಳಗೆ ಹಾಕಿಗರ್ದ ನಂಗರ್ದ ಒಂದ್ ರೂಪಾಯ್ದಾಗ ಎಂಟಣೆ ಭಾಗ ಹಾಕಿಗೆ ಎಂಟಣೆ ಭಾಗ ನನಗೆ ಮಾಡ್ತೀನಪ್ಪ. ಮತ್ತೆ ಕೊಡ್ಲಿಲ್ಲ ಅಂದ್ರೆ ಊರನ್ ಮಂದಿರ ಮೆಚ್ಚಬೇಕಲ್ಲ. ಏನ್ ಇಷ್ಟು ದಿನ ಮಾತು ಬಂದಿದ್ದಿಲ್ಲ, ಬೇರೆ ಮಾತು, ಈಗ ಮಾತು ಬಂತಲ್ಲ.
ಆತ್ ತಗೋರಿ, ಈಗ ಏನಕ್ಕಿ ಕೇಳಲ್ಲ, ಇಲ್ಲಿಗೆ ಮುಗ್ದೋತು. ಇದನ್ನೇನು ಬೆಳೆಸ್ಕೊಂತ ಹೋಗ್ಬೇಡ್ರಿ, ಬಿಟ್ಟು ಬಿಡ್ರಿ ಇಲ್ಲಿಗೆ. ನಾನು ಇನ್ನೊಮ್ಮೇನು ಜಗಳ ಮಾಡ್ಕೊಳಕ್ ಹೋಗಲ್ಲ. ಏನು ಅಕ್ಕಿಗೇನು ಕೊಡೋ ಅವಶ್ಯಕತೆ ಏನೂ ಇಲ್ಲ. ಹೌದಾ, ನಂಗೆ ಇಬ್ರು ಹೆಣ್ಮಕ್ಳು ದೊಡ್ಡ ದೊಡ್ಡ ಇದ್ದಂಥ ಮನೆಗೆ ಕೊಟ್ಟಾಳ. ಅವ್ರಿಗೇನು ಕಡಿಮೆ ಆಗೈತ್ರಿ? ಹಳ್ಯಾಗಳಂತೂ ಅಂಗೈಯಾಗ ಹಿಡ್ದಾರ.
ನಮ್ದು ಹೇಳ್ರಿ, ಇರೋದ್ರಾಗ ಜೀವನ ಮಾಡ್ಬೇಕಾ? ಹುಡುಗು ಇನ್ನು ಓದಿ ಬರೆದು ಕಲ್ತು ದೊಡ್ಡ ಕೆಲ್ಸಕ್ಕೆ ಸೇರ್ಬೇಕಾದ್ರೆ ಎಷ್ಟು ರೊಕ್ಕ ಬೇಕು?
ನಮ್ಮ ತಂಗಿ ಮಾತಿಗಂದ್ಲು ಏನ ನಿನಗ ಹ್ಮ್ ಕೇಳ್ತಾನೆ ಅಂತೇಳಿ. ಆಕೆ ಆಮೇಲೆ ನೀ ಅಲ್ಲಿಂದ ಹೊಂಟ ತಕ್ಷಣ ಫೋನ್ ಹಚ್ಚಿ ಹೇಳಿಲ್ಲ, ನೀ ಏನ್ ತಲೆ ಕೆಡಿಸ್ಕೊಬೇಡ, ನನಗೆ ಯಾವುದು ಬೇಡ ಏನು ಬೇಡ, ಅದಕ್ಕೆ ಹಂಗಂದಿದ್ದಕ್ಕೆ ಸ್ವಲ್ಪ ಸಿಟ್ಟು ಬಂತು ಅದಕ್ಕೆ ಹಂಗಂದೆ, ಓ, ನೀ ಏನ್ ಬೇಜಾರ್ ಮಾಡ್ಕೋಬೇಡಪ್ಪ, ನೀನೇ ಇಟ್ಕೊ, ನನಗೆ ಯಾವ್ದೊಂದು ರೂಪಾಯಿನೂ ಬೇಡ ಅಂತ ಅಂದ್ಲಕ್ಕೆ ಗೊತ್ತನ?
ಹೌದಾ? ಒಟ್ಟು ಅಂದಾಳಲ್ಲ, ಮತ್ತೆ ಕಿವ್ಯಾನು ಕೊಡ್ಸಿದ್ರಲ್ಲ ಕದ್ದು ಮುಚ್ಚಿ, ಹಾಗೆ ಕದ್ದು ಮುಚ್ಚಿ ಆಸ್ತಿನೂ ಕೊಟ್ಟಿಗಿಟ್ಟಿರಿ.
ಓ, ಈ ಜಲಮದಾಗ ನಿನಗೆ ಬುದ್ಧಿ ಬರಲ್ಲ ಹೋಗತ್ತಾಗ. ಅದು ಯಾಕೆ ಹಿಂಗದಿ ಏನ ನೀನು? ಆ ಒಂದೊಂದು ಭೂಮಿ ಮ್ಯಾಗ ಎಂತ ಹುಟ್ತೀರ ನೀವು? ಥೂ, ಹುಟ್ಟದೆ ಹೋಗಾಕತ್ತಾಗ ನಿಮ್ಮಂತಾವು. ಇದ ಫಸ್ಟ್ ಇದ ಲಾಸ್ಟ್. ಇನ್ನೊಮ್ಮೆ ಏನಾರ ಹೋಗಿ ಅಲ್ಲಿ ಬೊಗಳಿದಿ ನೀನು, ಮತ್ತೆ ಅಲ್ಲಿಂದ ಹೊಡ್ಕೊಂತಾನೆ ಬರ್ತೇನೆ, ಮತ್ತೆ ಅಲ್ಲಿಂದ ಇಲ್ಲಿ ಮಟಾನು ಏನ ಮರ್ಯಾದೆ ತಕ್ಕೋಬೇಕಂದಿ ಹೋಗು, ಮರ್ಯಾದೆ ಉಳಿಬೇಕು ಅನ್ನೋದಾದ್ರೆ ಇಲ್ಲೇ ಬಿದ್ದಾಡ ನೀನು. ಹೆಣ ಎತ್ಲಿ, ನಿಮ್ಮ ಮಗನೊಂದು ಮುದ್ದು ಮಾಡಿ ಸಾಕಿ ಅವನು ಮೂರ್ ಕಾಸಿಗೆ ಬರ್ಲಂಗಾಗಿ ಅವನ ಜೀವನ ಹಾಳಾಗ ಕಾರಣನ ನೀನು. ಈಗ ಮತ್ ಕಂಡ್ಕಂಡರ್ಗೆ ಮಾತಾಡ್ತಾಳ ಮಾತಾಡ್ತಾಳ ಈಗ.